ಯಾರಿಗೆ ಬಂತು ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ ಅನ್ನೋ ಸಿನಿಮಾ ಗೀತೆ ನೇರವಾಗಿ ನವಿಲೇಹಾಳ್ ಗ್ರಾಮಕ್ಕೆ ಸೂಕ್ತವಾಗಿದೆ ಎಂದರೆ ತಪ್ಪಾಗಲಾರದು. ಇನ್ನು ಸ್ವಾತಂತ್ರ್ಯ ಬಂದು 78 ವರ್ಷಗಳ ಕಳೆದರೂ ಚನ್ನಗಿರಿ ತಾಲೂಕಿನ ನವಿಲೇಹಾಳು ಗ್ರಾಮಕ್ಕೆ ಮಾತ್ರ ಇಂದಿಗೂ ಸ್ವಾತಂತ್ರ್ಯ ಪೂರ್ವದಲ್ಲಿ ಇರುವಂಥ ಅನುಭವ ಈ ಗ್ರಾಮದ ಜನರಿಗೆ ಆಗ್ತಾ ಇದೆ ಅಂದರೆ ಸುಳ್ಳಲ್ಲ. ನಿನ್ನೆ ನಡೆದ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅಧಿಕಾರಿ ವೃಂದದವರು, ರಾಜಕಾರಣಿಗಳು ಶುಭ್ರವಾದ ಬಿಳಿ ಬಟ್ಟೆಗಳನ್ನು ಧರಿಸಿ ವೇದಿಕೆ ಮೇಲೆ ಕಿಲೋಮೀಟರ್ ಗಟ್ಟಲೆ ಭಾಷಣಗಳು ಪೀಕಿದ್ದೇ ಪೀಕಿದ್ದು. ಒಂದೇ ಒಂದು ಸಣ್ಣ ಸಮಸ್ಯೆಯನ್ನು 1974ರಿಂದ ಬಗೆಹರಿಸಲಾಗದೆ ಸಾರ್ವಜನಿಕರ ಪ್ರಾಣಕ್ಕೆ ಕಂಟಕವನ್ನು ಈ ಅಧಿಕಾರಿಗಳು, ರಾಜಕಾರಣಿಗಳು ತರುತ್ತಿದ್ದಾರೆ ಅಂದರೆ ಅದೆಂಥ ನಿರ್ಲಕ್ಷ್ಯ ನೀವೇ ಯೋಚಿಸಿ. ಕೇವಲ ಒಂದು ಸಣ್ಣ ರಸ್ತೆ ಗುಂಡಿಯ ಬಗ್ಗೆ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ನಡೆಯುತ್ತವೆ. ಆದರೆ ಈ ಗ್ರಾಮದಲ್ಲಿ ಒಂದು ಇಡೀ ರಸ್ತೆಯನ್ನೇ 1974ರಿಂದ ಇಲ್ಲಿಯವರೆಗೆ ಏನನ್ನೂ ಮಾಡದೆ ಒಂದು ಕುಟುಂಬದ ಪರವಾಗಿ ಇಡೀ ವ್ಯವಸ್ಥೆ ನಿಂತಿದ್ದು, ಗ್ರಾಮದ ಮುಖ್ಯ ರಸ್ತೆಯನ್ನೇ ಅಭಿವೃದ್ಧಿ ಮಾಡದೆ ಸಾರ್ವಜನಿಕರು, ವೃದ್ಧರು, ಮಕ್ಕಳು, ವಿದ್ಯಾರ್ಥಿಗಳು ಜೀವ ಪಣಕ್ಕಿಟ್ಟು ಅನಿವಾರ್ಯವಾಗಿ ಈ ರಸ್ತೆಯಲ್ಲಿ ಓಡಾಡುತ್ತಿದ್ದಾರೆ ಎಂದರೆ ಎಂಥ ನಾಚಿಕೆಗೇಡಿತನದ ಸಂಗತಿ. ನಿನ್ನೆ ಇಡೀ ದೇಶದಲ್ಲಿ 78ರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಪಟ್ಟಣ, ಗ್ರಾಮ, ಕುಗ್ರಾಮಗಳಲ್ಲೂ ಅಭಿಮಾನದಿಂದ ಆಚರಿಸುತ್ತಿದ್ದರೆ ಇಲ್ಲಿ ಮಾತ್ರ ಪುಟ್ಟ ಮಕ್ಕಳು ಕೊಚ್ಚೆಯಂತಾದ ರಸ್ತೆಯಲ್ಲಿ ಜೀವ ಕೈಯಲ್ಲಿ ಹಿಡಿದು ಗ್ರಾಮದಲ್ಲಿ ಪರೇಡ್ ನಡೆಸಿದ್ದು ನಿಜಕ್ಕೂ ಮನ ಕಲಕುವಂತಿತ್ತು. ಇನ್ನು ಗ್ರಾಮ ಪಂಚಾಯಿತಿಯಿಂದ ಹಿಡಿದು ತಾಲ್ಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯತಿ, ಪೊಲೀಸ್ ಇಲಾಖೆ, MLA, MP ಸೇರಿ ಯಾರೂ ಈ ಸಮಸ್ಯೆಯನ್ನು ಬಗೆಹರಿಸದೆ ಸಮಸ್ಯೆ ಇದ್ದರೆ ಓಟಿಗಾಗಿ ಎನ್ನುವ ಹಾಗೆ ಎಲ್ಲರೂ ತಮಗೇನು ಸಂಬಂಧವಿಲ್ಲವೆಂದಂತೆ ಜಾಣ ಕುರುಡು ಪ್ರದರ್ಶಿಸುತ್ತಿದ್ದಾರೆ. ಇನ್ನು ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಮೂಲಭೂತ ಸೌಕರ್ಯಗಳನ್ನು ಪಡೆಯುವ ಹಕ್ಕಿದೆ. ಆದರೆ ಇಲ್ಲಿ ಓಡಾಡುವ ರಸ್ತೆ ಪ್ರಮುಖ ಮೂಲಭೂತ ಸೌಕರ್ಯದಾಗಿದ್ದು ಅದನ್ನೇ ಕೊಡಲು ಆಗದ ಈ ಆಡಳಿತ ವ್ಯವಸ್ಥೆ ಎಂತಹದ್ದು ನೀವೇ ಯೋಚಿಸಿ. ಇನ್ನು ಈ ಸಮಸ್ಯೆಯ ಬಗ್ಗೆ ಹಲವಾರು ಪ್ರತಿಭಟನೆಗಳನ್ನು ಗ್ರಾಮಸ್ಥರು ನಡೆಸಿದ್ದಾರೆ. ಮಾಧ್ಯಮಗಳಲ್ಲಿಯೂ ಹಲವಾರು ಬಾರಿ ಬಂದು ಅಧಿಕಾರಿಗಳಿಗೆ, ಆಡಳಿತ ವರ್ಗಕ್ಕೆ ತಿಳಿಸಲಾಗಿದೆ. ಆದರೂ ಯಾರೂ ಕ್ಯಾರೆ ಎನ್ನುತ್ತಿಲ್ಲ. ಇನ್ನು ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕಾಣುವ ರಾಜಕಾರಣಿಗಳು ಸಹ ಈ ಗ್ರಾಮದ ಬಗ್ಗೆ ತೀವ್ರ ನಿರ್ಲಕ್ಷ್ಯ ತೋರಿಸುತ್ತಿದ್ದಾರೆ ಅನ್ನೋದು ನಗ್ನ ಸತ್ಯ. ವೀಕ್ಷಕರೇ, ಈ ರಸ್ತೆಯ ಸಮಸ್ಯೆ ಅಂತಹ ಅಂತಾರಾಷ್ಟ್ರೀಯ ಸಮಸ್ಯೆ ಏನೂ ಅಲ್ಲ. ಒಂದು ಸಣ್ಣ ರಸ್ತೆಯನ್ನು ಬಗೆಹರಿಸಿದ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅನ್ನೋದು ನೀವೇ ಯೋಚಿಸಿ. ಇನ್ನು ರಾಜಕಾರಣಿಗಳು ಈ ರಸ್ತೆಯ ಬಗ್ಗೆ ಬಂದು ಅದೇನಿದೆ ದಾಖಲೆಗಳನ್ನು ನೋಡಿ ಈ ಸಾರ್ವಜನಿಕರಿಗೆ ಆಗುವಂಥ ತೊಂದರೆಯನ್ನು, ಸಮಸ್ಯೆಯನ್ನು ಬಗೆಹರಿಸಿ ಕೊಡಬೇಕಾಗಿದೆ.
ಇನ್ನು ಒಂದು ಅಡಿ ಜಾಗಕ್ಕೆ ಹೈಕೋರ್ಟ್, ಸುಪ್ರೀಂ ಕೋರ್ಟ್ವರೆಗೂ ಹೋಗುವ ಇಂದಿನ ದಿನಗಳಲ್ಲಿ ಒಂದು ರಸ್ತೆಯನ್ನೇ ನಮ್ಮದು ಎನ್ನುವ ಆ ಕುಟುಂಬದ ಬಗ್ಗೆ ದಾಖಲೆಗಳನ್ನು ಯಾರು ಯಾಕೆ ಕೇಳುತ್ತಿಲ್ಲ? ಇನ್ನು ಈ ಸ್ಥಳೀಯ ಆಡಳಿತ ಆಗಲಿ, ಗ್ರಾಮ ಪಂಚಾಯಿತಿ, ತಾಲ್ಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಆಗಲಿ ಅದರ ಬಗ್ಗೆ ಯಾಕೆ ದಾಖಲೆಗಳನ್ನು ಕೊಡುತ್ತಿಲ್ಲ? ಇಷ್ಟಾದರೂ ಈ ರಸ್ತೆಯನ್ನು ಇನ್ನೂ ಯಾಕೆ ಒಂದು ಸಮಸ್ಯೆಯನ್ನು ಹಾಗೆ ಉಳಿಸಿಕೊಂಡಿದ್ದಾರೆ? ಇದರ ಬಗ್ಗೆ ಸೂಕ್ತವಾದ ತನಿಖೆ ನಡೆಯಬೇಕಿದೆ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.